ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಬಂದು ಇಪ್ಪತ್ತೊಂಬತ್ತು ಅಕ್ಟೋಬರ್ ತಿಂಗಳು, ಬುಧವಾರ ಆಗುತ್ತೆ. ಅಷ್ಟಮಿ ರಾತ್ರಿ ನಾಲ್ಕು ಗಂಟೆ ಹದಿನೈದು ನಿಮಿಷದವರೆಗೂ ಇದೆ. ಆನಂತರ ನವಮಿ ಆರಂಭ ಆಗುತ್ತೆ. ಆನಂತರ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷದವರೆಗೂ ಇದೆ. ಉತ್ತರಾಷಾಢ ನಕ್ಷತ್ರ ಆದ ನಂತರ ಶ್ರವಣ ನಕ್ಷತ್ರ ಆರಂಭ ಆಗುತ್ತೆ. ಶೂಲಯೋಗ ಮತ್ತು ಭದ್ರಕರ್ಣ ಇದೆ ಇವತ್ತಿನ ದಿನ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈ ದಿನ ಯಾರು ಈ ಗೋಪೂಜೆ ಮಾಡಿದರೆ ಅಥವಾ ಗೋದಾನವನ್ನು ಮಾಡಿದರೆ ವಿಶೇಷ ಫಲಗಳು ಸಿಗುತ್ತೆ. ಅಂದರೆ ಧರ್ಮಗ್ರಂಥಗಳ ಪ್ರಕಾರ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಆ ಒಂದು ಪಾಪಕರ್ಮಗಳು ನಶಿಸಿ ಹೋಗುತ್ತೆ ಅಂತ ನಮಗೆ ಕೆಲವೊಂದು ಗ್ರಂಥಗಳಿಂದ ಕಂಡುಬರುತ್ತೆ. ಅಂದರೆ ನೀವು ಹಸುನೇ ದಾನ ಕೊಡಬೇಕು ಅಂತೇನಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ಬೆಳಗ್ಗೆ ಮುಖ್ಯವಾಗಿ ಏಳುವರೆಗೆ ಈ ಹ ಗೋಪೂಜೆಯನ್ನು ಮಾಡ್ತಾರೆ. ಅದನ್ನು ಮಾಡಿಸಿ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ನಿಮ್ಮ ಕಷ್ಟ ನಷ್ಟ ಕಮ್ಮಿ ಆಗುತ್ತೆ. ಕುಟುಂಬದಲ್ಲಿ ಏನಾದರೂ ಅನಾವಶ್ಯಕವಾದಂತಹ ವಾದ ವಿವಾದಗಳಿದ್ದರೆ ಅದು ಸರಿ ಹೋಗುತ್ತೆ. ಹಾಗೆಯೇ ಈ ಬೇರೆಯವರ ಕಣ್ದೃಷ್ಟಿ ನಿಮ್ಮ ಕುಟುಂಬಕ್ಕಿದ್ದರೆ ಅಥವಾ ನಿಮ್ಮ ಮನೆಗೆ ಇದ್ದರೆ ಅದು ಸಹ ಸರಿ ಹೋಗುತ್ತೆ. ಇದು ಮುಖ್ಯವಾದಂತಹ ವಿಚಾರ. ಇನ್ನು ಅಷ್ಟಮಿ ಇದೆ. ಅಷ್ಟಮಿ ಇರೋ ಕಾರಣ ಸಾಮಾನ್ಯವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ. ಅದರಲ್ಲೂ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸವನ್ನು ಆರಂಭ ಮಾಡಲ್ಲ. ಆದರೆ ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಯಾವುದೇ ಒಂದು ತೊಂದರೆ ಕಂಡುಬರಲ್ಲ, ಸುಗಮವಾಗಿ ನಡ್ಕೊಂಡು ಹೋಗುತ್ತೆ ಅದು. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನದ ವೇಳೆ ಹನ್ನೆರಡು ಗಂಟೆಗೆ ಆರಂಭ ಆಗುತ್ತೆ, ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ಸಾಮಾನ್ಯವಾಗಿ ಇದನ್ನು ನಾವು ಕರೆಯೋದೇ ಮಠ ಮಠ ಮಧ್ಯಾಹ್ನ ಅಂತ. ಈ ವೇಳೆಯಲ್ಲಿ ಯಾವುದೇ ಕೆಲಸ ಆರಂಭ ಮಾಡಲ್ಲ, ಯಾವುದೇ ಕೆಲಸವನ್ನು ಮಾಡೋದು ಇಲ್ಲ. ಕೇವಲ ವೃತ್ತಿ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ನಿಲ್ಲಲ್ಲ, ಅದು ಸುಗಮವಾಗಿ ನಡ್ಕೊಂಡು ಹೋಗುತ್ತೆ, ತೊಂದರೆ ಆಗಲ್ಲ. ಇನ್ನು ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ, ಏಳು ಗಂಟೆ ನಲವತ್ತ್ಮೂರು ನಿಮಿಷ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ನಿಮಿಷದವರೆಗೂ ಇರುತ್ತೆ. ಈ ವೇಳೆಯಲ್ಲಿ ನಾನು ಪ್ರತಿದಿನ ಹೇಳ್ತಾನೆ ಬರ್ತೇನೆ, ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಆದರೆ ಬೇರೆ ಕಡೆಯಿಂದ ಮನೆಗೆ ವಾಪಸ್ ಬರ್ಬೋದು, ಯಾವುದೇ ಒಂದು ತೊಂದರೆ ಆಗಲ್ಲ, ಅದರಲ್ಲಿ ದೋಷ ಬರಲ್ಲ. ಇನ್ನು ಹೊಸದಾಗಿ ವಾಹನವನ್ನು ಕೊಳ್ಳಬಾರ್ದು, ಹೊಸದಾಗಿ ಹೌ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇದು ಮುಖ್ಯವಾದ ವಿಚಾರ ಆಗುತ್ತೆ. ಮತ್ತೊಮ್ಮೆ ಗೋಪೂಜೆ ಮಾಡಿ, ಗೋದಾನ ಗೋದಾನ ಮಾಡಿ ಒಳ್ಳೆಯದಾಗತ್ತೆ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಕೋರ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ, ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ಇದೇ ನಿಜವಾದ ವಿಚಾರ, ನಿಜವಾದ ಅಂಶ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ತಮ್ಮ ಆತುರದ ಸ್ವಭಾವ ಮತ್ತು ಸ್ಥಿರವಲ್ಲದ ವ್ಯಕ್ತಿತ್ವದಿಂದ ಏನು ಮಾಡ್ತಾರಪ್ಪ ಅಂದರೆ ಇಕ್ಕಟ್ಟಿನ ಸನ್ನಿವೇಶದಲ್ಲಿ ಸಿಕ್ಕಾಕೋತಾರೆ. ಅಂದರೆ ಸಂದಿಗ್ಧದ ಸನ್ನಿವೇಶದಲ್ಲಿ ಸಿಕ್ಕಾಕೋತಾರೆ. ಅದು ಹೇಗಪ್ಪ ಅಂದರೆ, ಉದಾಹರಣೆಗೆ ಕುಟುಂಬ ವರ್ಗದಲ್ಲಿ, ಇವರ ಕುಟುಂಬ ವರ್ಗದಲ್ಲಿ ಏನಾಗಿರುತ್ತೆ, ಯಾವುದೋ ಒಂದು ಆತ್ಮೀಯರ ಜೊತೆ ಅಥವಾ ಬಂಧು ಬಳಗದವರ ಜೊತೆ ಹಣಕಾಸಿನ ವಿಚಾರದಲ್ಲಿ ಕುಟುಂಬದ ಹಿರಿಯರ ಜೊತೆ ವಾದ ವಿವಾದ ನಡೆದಿರುತ್ತೆ. ಇವರು ಆ ವಿಚಾರವನ್ನು ಸಂಪೂರ್ಣ ತಿಳ್ಕೊಳ್ದರೆ ಏನು ಮಾಡ್ತಾರೆ, ಅದರಲ್ಲಿ ಪ್ರವೇಶ ಮಾಡ್ತಾರೆ. ಇವರ ಮಾತುಗಳು ತಪ್ಪೆಲ್ಲ ಇವರದೇ ಅನ್ನೋ ರೀತಿ ಆಗುತ್ತೆ. ಈ ರೀತಿ ಮೊದಲನೇದಾಗಿ ಏನಪ್ಪ ಮಾಡಿ ಮಾಡಬೇಕು ಅಂದರೆ, ಯಾವುದೇ ಒಂದು ವಿಚಾರ ಆದರೂ ಅದರ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಬೇಕು, ಅದನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು. ಆ ನಂತರ ಮಾತ್ರ ನೀವು ಮುಂದುವರಿಯೋದು ತುಂಬ ಒಳ್ಳೆಯದು. ಇಲ್ಲದೆ ಹೋದರೆ ಖಂಡಿತವಾಗಿ ನೀವು ಕಷ್ಟಕ್ಕೆ ಸಿಕ್ಕಾಕೋತೀರಿ, ಇದರಲ್ಲಿ ಯಾವುದೇ ಒಂದು ಡೌಟ್ ಅನ್ನೋದು ಇಲ್ಲ. ಮತ್ತೊಂದು ವಿಚಾರ, ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಆತುರದ ನಿರ್ಧಾರಗಳನ್ನು ತಗೋತೀರಿ. ಬ ಅತಿ ಕಡಿಮೆ ಸಮಯದಲ್ಲಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ಪೂರೈಸೋದಕ್ಕೆ ಅಥವಾ ಪೂರ್ಣಗೊಳಿಸೋದಕ್ಕೆ ಪ್ರಯತ್ನ ಪಡ್ತೀರಿ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಕೆಲವೊಮ್ಮೆ ಒಂದು ಹಿನ್ನಡೆ ಲಭಿಸುತ್ತೆ. ಕೇವಲ ಹಿನ್ನಡೆ, ಅಪಜಯ ಅಲ್ಲ. ಆದರೆ ನಿಮ್ಮ ಸಹೋದ್ಯೋಗಿಗಳ ಸಹಾಯ ಸಹಕಾರ ನಿಮಗೆ ಸಿಗುತ್ತೆ, ಹಾಗೆ ಆತ್ಮೀಯರ ಮಾರ್ಗದರ್ಶನ ಸಿಗುತ್ತೆ. ಈ ಕಾರಣದಿಂದ ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ದೊಡ್ಡ ಮಟ್ಟದ ಯಶಸ್ಸು ಸಿಗದೆ ಹೋದರೂ ಅಪಜಯ ಜಯ ಮಾತ್ರ ನಿಮಗೆ ಸಿಗಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಕಾರಣ ಏನಪ್ಪ ಅಂದರೆ, ಈ ಕಣ್ಣಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗ್ಬೋದು ಅಥವಾ ಹೈಪರ್ ಅಸಿಡಿಟಿ ಉಂಟಾಗ್ಬೋದು, ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂತು ಅಂದರೆ, ಆದಾಯ ಉತ್ತಮವಾಗಿರುತ್ತೆ, ಸುಲಭವಾಗಿ ಹಣವನ್ನು ಸಂಪಾದನೆ ಮಾಡ್ತೀರಿ. ಅಷ್ಟೇ ಸುಲಭವಾಗಿ ಬೇಡದ ವಿಚಾರಗಳಿಗೆ ಹಣವನ್ನು ಖರ್ಚು ಮಾಡ್ತೀರಿ. ಅದರಿಂದ ಹಣಕಾಸಿನ ಖರ್ಚು ವೆಚ್ಚಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಬೋದು ತುಂಬ ಮುಖ್ಯವಾಗುತ್ತೆ. ವೃಷಭ ರಾಶಿಯವರು ತಮ್ಮ ಯಾವುದೇ ಒಂದು ಕೆಲಸ ಕಾರ್ಯ ಆದರೂ ಕೂಡ ಅದರಲ್ಲೂ ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಅತಿ ದೊಡ್ಡದಾದ ಜವಾಬ್ದಾರಿ ಅಚಾನಕ್ಕಾಗಿ ಅನಿರೀಕ್ಷಿತವಾಗಿ ಇವರದಾಗುತ್ತೆ. ಕಾರಣ ಏನಪ್ಪ ಅಂದರೆ, ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಆ ಕೆಲಸವನ್ನು ಪೂರ್ಣಗೊಳಿಸಲೇಬೇಕಾಗತ್ತೆ, ವಿಧಿ ಇಲ್ಲದಿರ ಅದನ್ನು ಒಪ್ಕೋತೀವಿ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಿಮ್ಮ ಏಕಾಗ್ರತೆ ಮತ್ತು ನಿಮ್ಮ ಹಠದ ಸ್ವಭಾವ. ಹಠದ ಸ್ವಭಾವ ಒಳ್ಳೆಯದು ಅಂತ ನಾನೆಲ್ಲೂ ಹೇಳಲ್ಲ. ಇಲ್ಲಿ ಮಾತ್ರ ನಿಮ್ಮ ಹಠದ ಸ್ವಭಾವದಿಂದಲೇ ನೀವು ಏನು ಮಾಡ್ತೀರಪ್ಪ ಅಂದರೆ, ನಿಮಗೆ ದೊರೆತ ಆ ಜವಾಬ್ದಾರಿಯನ್ನು ಸರಿಯಾದ ಮಾರ್ಗದಲ್ಲಿ ಪೂರ್ಣಗೊಳಿಸ್ತೀರಿ.
ಇದರಿಂದ ಮುಖ್ಯವಾಗಿ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಆದರೆ ದಂಪತಿಗಳ ನಡುವೆ ಹಣಕಾಸಿನ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತೆ, ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಒಂದು ರೀತಿ ನೀತಿಗೆ, ನಿಮ್ಮ ಕಾರ್ಯದಕ್ಷತೆಗೆ ಪ್ರತಿಯೊಬ್ಬರ ಮೆಚ್ಚುಗೆ ಸಿಗುತ್ತೆ. ನಿಮ್ಮ ಹಿರಿಯ ಅಧಿಕಾರಿಗಳು ಸಹ ನಿಮ್ಮ ಕಾರ್ಯತತ್ಪರತೆಗೆ ಮೆಚ್ಚುಗೆಯ ನುಡಿಗಳನ್ನು ಆಡ್ತಾರೆ. ಅನಿರೀಕ್ಷಿತವಾಗಿ ದೂರದ ಊರಿಗೆ ಪ್ರಯಾಣ ಬೆಳೆಸಬೇಕಾಗತ್ತೆ. ಅದರಲ್ಲೂ ಅದು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ಆಗಿರುತ್ತೆ. ಒಂದು ವೇಳೆ ಯಾರಿಗಾದರೂ ವಿದೇಶಕ್ಕೆ ತೆರಳಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳಿದ್ದರೆ ಉತ್ತಮ ಒಂದು ಅವಕಾಶ ದೊರೆಯುತ್ತೆ. ಮುಖ್ಯವಾದ ವಿಚಾರ, ದೊರೆಯುವ ಅವಕಾಶವನ್ನು ದೂರ ಮಾಡ್ಕೋಬೇಡಿ. ಅದು ಇನ್ನು ನಿಮ್ಮ ಕೈ ಕೆಳಗಡೆ ಅಂದರೆ ನಿಮ್ಮ ಅಧೀನದಲ್ಲಿ ಕೆಲಸ ಮಾಡೋರನ್ನ ತುಂಬ ಪ್ರೀತಿ ವಿಶ್ವಾಸದಿಂದ ನೋಡ್ಕೋತೀರಿ. ಅವರಿಗೆ ಬೇಕಾದ ಎಲ್ಲ ರೀತಿಯ ಸ ಒಂದು ಅನುಕೂಲತೆ ಕಲ್ಪಿಸ್ತೀರಿ. ಇದರಿಂದ ಉದ್ಯೋಗದಲ್ಲಿ ನಿಮಗೆ ವಿಶೇಷವಾದಂತಹ ಸ್ಥಾನಮಾನ ಲಭಿಸುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಇರಲ್ಲ ನಿಮಗೆ, ಉತ್ತಮ ಆದಾಯ ಇರುತ್ತೆ, ಆದರೆ ಸ್ವಲ್ಪ ನಿಧಾನ ಅಷ್ಟೇ. ಇನ್ನು ಆರೋಗ್ಯದಲ್ಲೂ ಅಷ್ಟೇ ಉತ್ತಮ ಆರೋಗ್ಯ ಇರುತ್ತೆ, ಅದು ಸ್ವಲ್ಪ ಎಚ್ಚರಿಕೆ ಇರಲಿ. ಕಡೆಗಣನೆ ಅಂದರೆ ನೆಗ್ಲಿಜೆನ್ಸ್ ಒಳ್ಳೆಯದಲ್ಲ. ಇವಾಗ ನೆಗಡಿ ಬಂತು, ನೆಗಡಿ ಬಂತಾನೆ ಹೋಗುತ್ತೆ ಬಿಡು ಅಂದರೆ ಅದು ದೊಡ್ಡದಾಗುವ ಒಂದು ಸಂ ಸಂಭವ ಇರುತ್ತೆ, ಎಚ್ಚರಿಕೆ ಇರಲಿ. ಮಿಥುನ ರಾಶಿಯವರು ಮಿಥುನ ರಾಶಿಯವರಿಗೆ ಮುಖ್ಯವಾಗಿ ಚಿಕ್ಕ ವಯಸ್ಸಿನವರಿಗೆ ಚಿಕ್ಕ ವಯಸ್ಸಿನವರಿಗೆ ಅಂದರೆ ಸುಮಾರು ಒಂದು ಹದಿನೆಂಟು ವರ್ಷದ ಒಳಗಿನ ವ್ಯಕ್ತಿಗಳಿಗೆ ಏನಪ್ಪ ಆಗುತ್ತೆ ಅಂದರೆ ತಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಕಡಿಮೆ ಆಗುತ್ತೆ. ಅದು ಎಲ್ಲ ರೀತಿಯ ಅನುಕೂಲತೆ ಇರುತ್ತೆ, ಬೇರೆಯವರ ಒಂದು ಸಹಾಯ ಸಿಗುತ್ತೆ, ಬೆನ್ನು ತಟ್ಟಿ ಪ್ರೋತ್ಸಾಹಿಸೋ ಜನ ಇರ್ತಾರೆ. ಒಂದು ವೇಳೆ ಇವರು ತಪ್ಪನ್ನು ಮಾಡಿದರೆ ಅದನ್ನು ಸರಿಪಡಿಸೋದಕ್ಕೆ ಬುದ್ಧಿವಂತರ ಒಂದು ಕೂಟನೇ ಇರುತ್ತೆ. ಆದರೆ ಇವರಿಗೆ ಕೆಲಸ ಕಾರ್ಯ ಮಾಡೋದ್ರಲ್ಲಿ ಆಸಕ್ತಿನೇ ಇರಲ್ಲ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳು, ಈ ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂದರೆ ಸ್ವಲ್ಪ ಈ ಪಠ್ಯ ವಿಚಾರವನ್ನು ಪಠ್ಯ ಬಿಟ್ಬಿಟ್ಟು ಆಟ ಮತ್ತು ಮನೋರಂಜನೆಗೆ ಹೆಚ್ಚಿನ ಸಮಯವನ್ನು ಕೊಡ್ತಾರೆ. ಈ ಕಾರಣದಿಂದ ಈ ಕುಟುಂಬದ ಹಿರಿಯರಲ್ಲಿ ಅಂದರೆ ತಂದೆ ತಾಯಿಗಳಿಗೆ ಸ್ವಲ್ಪ ಮನಸ್ಸಿಗೆ ಒತ್ತಡ ಉಂಟಾಗುತ್ತೆ. ಅಯ್ಯೋ ಏನು ಮಾಡೋದು ಏನು ಮಾಡ್ಬಿಡ್ತಾನೋ ಇದ್ದೇ ಇರುತ್ತಲ್ವ ಅಪ್ಪ ಅಮ್ಮಂಗೆ ಆ ಥರ. ಆದ್ದರಿಂದ ಸ್ವಲ್ಪ ಸಾಧ್ಯವಾದಷ್ಟು ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿಟ್ಕೊಂಡಿರಿ. ಒಮ್ಮೆ ತೆಗೆದುಕೊಂಡ ನಿರ್ಧಾರಗಳನ್ನು ಬದಲಾಯಿಸಬಾರ್ದು. ಅದು ನೀವೇನು ಮಾಡ್ತೀರಪ್ಪ ಅಂದರೆ ಯಾವುದೋ ಒಂದು ಕೆಲಸವನ್ನು ಆರಂಭ ಆರಂಭ ಮಾಡ್ತೀರಿ, ಅದರಿಂದ ಏನು ಉಪಯೋಗ ಇಲ್ಲ ಅಂತ ಅನಿಸ್ಬೋದು, ಅಥವಾ ಅದು ತುಂಬ ನಿಧಾನವಾಗಿ ಪೂರ್ಣಗೊಳ್ಳುತ್ತೆ ಅಂತಿರ್ಬೋದು. ಏನು ಮಾಡ್ತೀರಿ, ಆ ಕೆಲಸನ ಬಿಟ್ಬಿಡ್ತೀರಿ, ಅದು ಒಳ್ಳೆಯದಲ್ಲ. ಯಾವುದೇ ಕೆಲಸ ಆರಂಭ ಮಾಡಿದ್ರು ಕಷ್ಟ ಆದರೂ ಸರಿಯೇ ಶತಾಯುಗತಾಯ ಪ್ರಯತ್ನಪಟ್ಟು ಅದನ್ನು ಪೂರ್ಣಗೊಳಿಸಿ. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಎಲ್ಲ ರೀತಿಯ ಒಂದು ಅನುಕೂಲತೆಗಳು ದೊರೆಯುತ್ತೆ, ತೊಂದರೆ ಇಲ್ಲ. ಇನ್ನು ಕಲಾವಿದರಿಗೆ, ಹಾಗೆಯೇ ಸಂಗೀತಗಾರರಿಗೆ, ನಾಟ್ಯ ಗೊತ್ತಿರೋರಿಗೆ, ಇಂಥವರಿಗೆ ವಿಶೇಷವಾದಂಥ ವೇದಿಕೆ ಸಿಗುತ್ತೆ ಅವರ ಪಾಂಡಿತ್ಯವನ್ನು ಪ್ರದರ್ಶನ ಮಾಡೋದಕ್ಕೆ. ಹಾಗೆಯೇ ಇವರು ಅದನ್ನು ಸದ್ವಿನಿಯೋಗ ಮಾಡ್ಕೋತಾರೆ. ಇದರಿಂದ ಅವರ ಹೆಸರು ಸಹ ಉದ್ದಗಲಕ್ಕೂ ಪಸರಿಸುತ್ತೆ. ಅದು ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ, ಮಾತಿನ ಮೇಲೆ ಹಿಡಿತಾ ಇರುತ್ತೆ. ಮುಖ್ಯವಾಗಿ ಆರೋಗ್ಯದಲ್ಲೂ ಸಹ ಯಾವುದೇ ತೊಂದರೆ ಕಂಡು ಬರಲ್ಲ, ಉತ್ತಮ ಆರೋಗ್ಯವನ್ನು ನೀವು ಕಾಣ್ತೀರಿ. ಕಟಕ ರಾಶಿಯಲ್ಲಿ ಹುಟ್ಟಿರೋರು, ಈ ಕಟಕ ರಾಶಿಯಲ್ಲಿ ಹುಟ್ಟಿರೋರು ಮುಖ್ಯವಾಗಿ ಯಾವುದೋ ಒಂದು ಗೊಂದಲಕ್ಕೆ ಒಳಗಾಗ್ತಾರೆ. ಆ ಗೊಂದಲ ಅಂದ್ರೆ ಏನಪ್ಪ ಅಂದರೆ, ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗ್ತಿರುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ಏನಪ್ಪ ಅಂದರೆ ಇವರು ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಆದರೆ ಇವ್ರು ಏನು ಮಾಡ್ತಾರೆ, ಇವರಿಗೆ ಒಂದು ಮೆಂಟಲ್ ಸ್ಟ್ರೆಸ್ ಹೆಚ್ಚಾಗುತ್ತೆ. ಹಾಗೆಯೇ ಇವರ ಕಿವಿಗೆ ಕೇಳೋ ಥರ ಬೇರೆಯವರು ಇವರನ್ನು ಟೀಕಿಸ್ತಾರೆ, ಇವರ ಕೆಲಸ ಕಾರ್ಯಗಳ ಬಗ್ಗೆ ಟೀಕೆಯನ್ನು ವ್ಯಕ್ತಪಡಿಸ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಅನ್ನೋದು ಇರಲ್ಲ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಅನಿರೀಕ್ಷಿತವಾಗಿ ಹಿನ್ನಡೆ ಉಂಟಾಗುತ್ತೆ. ಈ ಮುಖ್ಯವಾಗಿ ಏನಪ್ಪ ಅಂದರೆ ಬೇರೆಯವರ ಮಾತನ್ನು ಕೇಳಿ ಅದರ ಒಳ್ಳೆ ಮಾತುಗಳನ್ನು ತಗೊಳ್ಳಿ. ನೀವು ಯಾವುದೇ ಕೆಲಸವನ್ನು ಮಾಡಬಲ್ಲರಿ, ಕಾರಣ ನಿಮ್ಮ ಬುದ್ಧಿಮತ್ತೆ ಆ ರೀ ಆ ಮಟ್ಟದಲ್ಲಿ ಇರುತ್ತೆ. ಇನ್ನು ಈ ತುಂಬ ಕಾಳಜಿಯಿಂದ, ತುಂಬ ಆಸಕ್ತಿಯಿಂದ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಅಥವಾ ಮನೆತನಕ್ಕೆ ಸಂಬಂಧಪಟ್ಟಂತಹ ವೃತ್ತಿಯನ್ನು ಮುಂದುವರಿಸ್ತೀರಿ. ಅದು ವ್ಯಾಪಾರ ವ್ಯವಹಾರ ಆಗ್ಬೋದು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯ ಆಗ್ಬೋದು, ಅದನ್ನು ಮುಂದುವರಿಸ್ತೀರಿ. ಈ ಒಂದು ಕೆಲಸದಲ್ಲಿ ಅಥವಾ ಈ ಒಂದು ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ವಿಶೇಷವಾದಂಥ ಅನುಕೂಲತೆ ಇರುತ್ತೆ, ವಿಶೇಷವಾದಂಥ ಆದಾಯ ಸಹ ಇರುತ್ತೆ. ಒಟ್ಟಾರೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಅನ್ನೋದು ಇರಲ್ಲ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಎಚ್ಚರಿಕೆ ಇರಬೇಕು. ಎಚ್ಚರಿಕೆ ಅಂದರೆ ಉದಾಹರಣೆಗೆ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಓ ಇವತ್ತು ನನಗೇನೋ ಸರಿ ಇಲ್ಲ, ಏನಾದ್ರು ಆಗ್ಬೋದು ಅಂತ. ಏನು ಮಾಡ್ತಾರೆ, ಅಯ್ಯೋ ಏನಾಗತ್ತೆ ನೋಡೋಣ ಬಿಡು ಅಂದ್ಬಿಡ್ತೀರಿ. ಈ ನೆಗ್ಲಿಜೆನ್ಸ್ ಬೇಡ, ಗೊತ್ತಾಯ್ತಾ? ಆ ಆ ಒಂದು ವೇಳೆಯಲ್ಲಿ ಮಾತ್ರ ಅನಾರೋಗ್ಯದಿಂದ ನೀವು ಪಾರಾಗ್ತೀರಿ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಸಿಂಹರಾಶಿಯಲ್ಲಿ ಜನಿಸಿದವರು ಇವರು ಏನಪ್ಪ ಮಾಡ್ತಾರೆ ಅಂದರೆ ಒಂದು ರೀತಿ ಹಠದ ಬುದ್ಧಿಯನ್ನು ಅಥವಾ ಹಠದ ವ್ಯಕ್ತಿತ್ವವನ್ನು ತೋರಿಸ್ತಾರೆ.
ಇಲ್ಲಿ ಬೇಕಾದಷ್ಟು ಜನ ಕುಟುಂಬದ ಸದಸ್ಯರಿರ್ಬೋದು ಅಥವಾ ಇವರ ಆತ್ಮೀಯರಿರ್ಬೋದು, ಏನು ಮಾಡ್ತಾರೆ, ಇವರು ಯಾವುದಾದರೊಂದು ಕೆಲಸ ಕಾರ್ಯವನ್ನು ತಪ್ಪಾಗಿ ಗ್ರಹಿಸಿದರೆ ಅಥವಾ ತಪ್ಪಾಗಿ ಆರಂಭ ಮಾಡಿದರೆ ಅದರ ಬಗ್ಗೆ ಒಂದು ತಿಳು ಒಳ್ಳೆಯ ತಿಳುವಳಿಕೆಯನ್ನು ಕೊಡ್ತಾರೆ. ಆದರೆ ಇವರೇನಪ್ಪ, ಇವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ನಾನು ಮಾಡ್ತಿರೋದೇ ಕರೆಕ್ಟು, ನಾನು ಆ ಒಂದು ವಿಚಾರದ ಬಗ್ಗೆ ತಿಳ್ಕೊಂಡಿರೋ ರೀತಿಯೇ ಕರೆಕ್ಟು, ಇಂತಹ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿಯಲ್ಲಿ ಆರಂಭ ಆಗುತ್ತೆ. ಇಲ್ಲೇನೋ ಇವರಿಗೆ ಫೈಲ್ಯೂರ್ ಏನಾಗಲ್ಲ, ನಿಧಾನಗತಿಯಲ್ಲಿ ಆರಂಭ ಆಗುತ್ತೆ. ಇದರಿಂದ ಏನಪ್ಪ ಆಗುತ್ತೆ, ಮುಖ್ಯವಾಗಿ ಕುಟುಂಬದಲ್ಲಿ ಬೇಸರದ ಸನ್ನಿವೇಶಗಳು ಎದುರಾಗುತ್ತೆ. ಕಾರಣ ಏನಪ್ಪ ಅಂದರೆ, ಕುಟುಂಬದ ವಿಚಾರ ಅಂದಾಗ ಯಾವುದೋ ಒಬ್ರಿಗೆ ಸೇರಿದ್ದಲ್ಲ, ಪ್ರತಿಯೊಬ್ಬರಿಗೂ ಆ ಒಂದು ಕೆಲಸ ಕಾರ್ಯಗಳಿಂದ ಅನುಕೂಲತೆ ಇರುತ್ತೆ. ಅದರ ಬಗ್ಗೆ ಗಮನವನ್ನು ಹರಿಸೋದು ತುಂಬ ಒಳ್ಳೆಯದು. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಯಾವುದೇ ಒಂದು ಆಸಕ್ತಿ ಇರಲ್ಲ ಈ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ. ಉದ್ಯೋಗ ಕ್ಷೇತ್ರದಲ್ಲಿ ಅಯ್ಯೋ ಬಿಡು, ಮಾಡಬೇಕಲ್ವಾ, ಮಾಡೋಣ ಬಿಡು ಅಂತ ಒಂದು ರೀತಿ ಆ ಕಾಟಾಚಾರಕ್ಕೆ ಕೆಲಸವನ್ನು ಮಾಡ್ತಾರೆ. ಅದೇನಪ್ಪ ಆಗುತ್ತೆ ಅಂದರೆ, ಆ ದೈವಾನುಗ್ರಹದಿಂದ ಅಂತಹ ಕೆಲಸ ಕಾರ್ಯಗಳಲ್ಲೇ ಇವರಿಗೆ ವಿಶೇಷವಾದಂತಹ ಯಶಸ್ಸು ಸಿಗುತ್ತೆ, ವಿಶೇಷವಾದಂತಹ ಗೌರವ ಸಿಗುತ್ತೆ, ಹಾಗೆ ಎಲ್ಲರ ಮೆಚ್ಚುಗೆ ಸಿಗುತ್ತೆ. ಇದರಿಂದ ಇವರಿಗೆ ಹೊಸ ರೀತಿಯ ಉತ್ಸಾಹ ಮೂಡುತ್ತೆ. ಹೆಚ್ಚು ಹೆಚ್ಚು ಕೆಲಸಗಳನ್ನು ಇವರು ಮಾಡ್ತಾರೆ. ವಿಶ್ರಾಂತಿ ಎನ್ನುವುದನ್ನೇ ಮರೀತಾರೆ. ಯಾವಾಗ ವಿಶ್ರಾಂತಿ ಅನ್ನೋದು ಕಮ್ಮಿ ಆಗುತ್ತೆ, ಇವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಿ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಸಾಧ್ಯವಾದ ವಾದಷ್ಟು ಆತ್ಮವಿಶ್ವಾಸ ಒಳ್ಳೆಯದು, ಆದರೆ ಬೇರೆಯವರ ಮಾತನ್ನು ಸಹ ಕೇಳೋದಕ್ಕೆ ಪ್ರಯತ್ನ ಪಡಿ. ಕನ್ಯಾ ರಾಶಿಯವರು, ಈ ಕನ್ಯಾ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಯಾಕಪ್ಪ ತಪ್ಪು ನಿರ್ಧಾರಗಳನ್ನು ತಗೋತಾರೆ ಅಂದರೆ, ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಅರಿತುಕೊಂಬಲ್ಲ, ಅದರ ಬಗ್ಗೆ ಅಧ್ಯಯನ ಮಾಡಲ್ಲ, ಅದನ್ನು ತಿಳ್ಕೊಂಬೋ ಪ್ರಯತ್ನನೇ ಪಡಲ್ಲ. ಇದರಿಂದ ತಪ್ಪಾದ ನಿರ್ಧಾರಗಳನ್ನು ತಗೋತಾರೆ. ಈ ಕಾರಣದಿಂದ ಕುಟುಂಬದ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಹಾಗೆಯೇ ಈ ಮನೆತನದ ವಿಚಾರದಲ್ಲಿ ಬಂದಾಗ ಹಣಕಾಸು ಅಥವಾ ಭೂ ವ್ಯವಹಾರದಲ್ಲಿ ಪರಸ್ಪರ ಈ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಈ ಭಿನ್ನಾಭಿಪ್ರಾಯ ಬಗೆಹರಿಯೋ ವೇಳೆ ಬಂದಾಗಲೂ ಅಷ್ಟೇ ಇವರ ತಪ್ಪಿನಿಂದ ಅದು ಹಾಗೆ ಮುಂದುವರಿಯುತ್ತೆ. ಆದ್ದರಿಂದ ಇವತ್ತಿವರು ಏನಪ್ಪ ಮಾಡಬೇಕು ಅಂದರೆ, ಮಾತನ್ನು ಆಡೋದು ಒಳ್ಳೆಯದು, ಆದರೆ ಮಾತಿನ ಮೇಲೆ ಹತೋಟಿಯನ್ನು ಸಾಧಿಸಬೇಕು. ಇಲ್ಲದೆ ಹೋದರೆ ಪ್ರತಿಯೊಂದು ವಿಚಾರದಲ್ಲೂ ಒಂದು ರೀತಿ ಆ ಕೆಟ್ಟ ಹೆಸರನ್ನು ಇವರು ಪಡಿಬೇಕಾಗತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ಕೆಲಸ ಕಾರ್ಯದಲ್ಲಿ ಆಸಕ್ತಿ ಇರುತ್ತೆ, ತುಂಬ ಇಂಟ್ರೆಸ್ಟಿಂದ ಯಾರೊಬ್ಬರ ಸಹಾಯವನ್ನು ತಗೊಳ್ದಿರ ತಮ್ಮ ಕೆಲಸವನ್ನು ಆರಂಭಿಸ್ತಾರೆ. ಇನ್ನೇನು ಅದು ಮುಗಿಯೋ ಹಂತಕ್ಕೆ ಬಂತು ಅಂದಾಗ ಇವ್ರ ಮನಸ್ಸಿಗೆ ಒಂದು ತಪ್ಪು ಕಲ್ಪನೆ ಬರುತ್ತೆ. ತಮ್ಮ ರೀತಿ ನೀತಿಯನ್ನು ಬದಲಾಯಿಸ್ಬಿಡ್ತಾರೆ. ಅದರಿಂದ ಆ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಉಂಟಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಸಾಧ್ಯವಾದಷ್ಟು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಿಸೋದಕ್ಕೆ ಹೋಗಬೇಡಿ. ಮತ್ತೊಂದು, ಇವರೇ ತಪ್ಪು ಮಾಡಲಿ, ಏನು ಮಾಡ್ತಾರಪ್ಪ ಇವರು ಅಂದರೆ ಎದುರುಗಡೆ ಇರೋರನ್ನ ಟೀಕೆ ಮಾಡ್ತಾರೆ. ಇದರಿಂದ ಇವರ ಆತ್ಮೀಯರು ಸಹ ಇವರ ಬಗ್ಗೆ ಕೆಟ್ಟ ಭಾವನೆಯನ್ನು ಹೊಂದ್ತಾರೆ. ಆದ್ದರಿಂದ ಆಡುವ ಮಾತಿನ ಮೇಲೆ ಸ್ವಲ್ಪ ಗಮನ ಇರೋದು ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯೋಚನೆ ಇಲ್ಲ. ಆದರೆ ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸ್ವಲ್ಪನೇ ಖರ್ಚಾಗ್ತಾ ಹೋಗ್ಬಿಡುತ್ತೆ. ಆದ್ದರಿಂದ ಈ ಖರ್ಚಿನ ಮೇಲೆ ಸ್ವಲ್ಪ ಎಚ್ಚರಿಕೆಯನ್ನು ತೋರೋದು ಒಳ್ಳೆಯದು. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಎಚ್ಚರಿಕೆ ಇದ್ದರೆ ಸಾಕು. ತುಲಾರಾಶಿಯವರು ಇವತ್ತೇನಪ್ಪ ಮಾಡ್ತಾರೆ ಅಂದರೆ ಮಾನಸಿಕ ಒತ್ತಡದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆದರೆ ಅದರ ಜೊತೆಯಲ್ಲಿ ಏನಪ್ಪ ಆಗುತ್ತೆ, ಇವತ್ತು ಇವರಿಗೆ ಒಳ್ಳೆಯ ಆರೋಗ್ಯ ಇರುತ್ತೆ, ಆರೋಗ್ಯದ ಬಗ್ಗೆ ಏನು ಚಿಂತೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಂಡು ಬರಬೇಕು ಅನ್ನೋ ಒಂದು ಆ ಟ್ರಿಕ್ಸು ಇವ್ರಿಗೆ ಗೊತ್ತಿರುತ್ತೆ. ಆದರೆ ಮಾನಸಿಕ ಒತ್ತಡ ಉಂಟಾದ ಕಾರಣ ಇವರು ಅತಿಯಾದ ತಲೆನೋವಿನಿಂದ ಬಳಲುತ್ತಾರೆ. ಈ ಕಾರಣದಿಂದ ಇವರ ಸ್ವಂತ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಇವರ ಮಕ್ಕಳಿಗೆ ಸಂಬಂಧಪಟ್ಟಂತಹ ಅತಿ ಮುಖ್ಯವಾದ ಕಾರ್ಯವೊಂದು ಮುಂದಕ್ಕೆ ಹೋಗುತ್ತೆ. ಇನ್ನು ಕುಟುಂಬದಲ್ಲಿ ನಡೆಯಬೇಕಿದ್ದ ಮಂಗಳ ಕಾರ್ಯ ಅದು ಸಹ ಸ್ವಲ್ಪ ಸಾಧಾರಣ ಮಟ್ಟದಲ್ಲಿ ನಡೆಯುತ್ತೆ. ಇವರ ಒಂದು ಅನುಪಸ್ಥಿತಿಯಲ್ಲಿ ಯಾವುದೇ ಕೆಲಸವನ್ನು ಕುಟುಂಬದವರು ಮಾಡೋದಕ್ಕೆ ಸಿದ್ಧರಿರಲ್ಲ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ, ಉದ್ಯೋಗ ಕ್ಷೇತ್ರದಲ್ಲಿ ಇವರ ಮನಸ್ಸನ್ನು ಅರ್ಥಕೋತಾರೆ ಇವರ ಸಹೋದ್ಯೋಗಿಗಳು ಅಥವಾ ಇವರ ಅಧೀನದಲ್ಲಿ ಕೆಲಸವನ್ನು ಮಾಡೋದು. ಅದರಲ್ಲೂ ಮುಖ್ಯವಾಗಿ ಈ ಹಿರಿಯ ಅಧಿಕಾರಿಗಳಿರ್ತಾರಲ್ಲ, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆದರೆ ಸಾಧಾರಣ ನೌಕರರು ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಅನಾವಶ್ಯಕವಾಗಿ ಬೇರೆಯವರ ಟೀಕೆ ಟಿಪ್ಪಣಿಗೆ ಗುರಿಯಾಗಬೇಕಾಗತ್ತೆ. ಇವರ ಇವರು ಬೇರೆಯವರ ಮನಸ್ಸನ್ನು ಸುಲಭವಾಗಿ ಅರ್ಥ ಮಾಡ್ಕೋತಾರೆ, ಆದರೆ ಯಾರೂ ಇವತ್ತು ಇವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಲ್ಲ. ಇವರೇನೇ ಹೇಳಿದ್ರು ಕೂಡ ಅದು ನಾಟಕೀಯವಾಗಿ ಎಲ್ಲರಿಗೂ ತೋರುತ್ತೆ. ಆದ್ದರಿಂದ ಸ್ವಲ್ಪ ಇವರು ಮುಖ್ಯವಾಗಿ ಏನು ಮಾಡಬೇಕು, ತಮ್ಮ ಕೆಲಸ ಕಾರ್ಯಗಳನ್ನು ಏಕಾಗ್ರತೆಯಿಂದ ಮಾಡಿ ಮುಗಿಸಬೇಕು. ಬೇರೆಯವರನ್ನು ಅವಲಂಬಿಸೋದು ತುಂಬ ಕೆಟ್ಟದಾದಂತಹ ವಿಚಾರ ಆಗುತ್ತೆ. ಇನ್ನು ಹಣಕಾಸಿನ ಪರಿಸ್ಥಿತಿಯನ್ನು ತಗೊಂಡಾಗ ಕ್ರಮೇಣವಾಗಿ ಪ್ರಗತಿ ಕಂಡು ಬರುತ್ತೆ, ತೊಂದರೆ ಏನಿಲ್ಲ. ಇನ್ನು ಆರೋಗ್ಯದ ವಿಚಾರ ಬಹು ಮುಖ್ಯವಾದ ವಿಚಾರ ಇದು. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಕಾರಣ ಏನಪ್ಪ ಅಂದರೆ ನಿಮ್ಮ ಕೈಕಾಲುಗಳಿಗೆ ಪೆಟ್ಟಾಗ್ಬೋದು ಅಥವಾ ವಾಯುದೋಷ ಉಂಟಾಗ್ಬೋದು.
ವೃಶ್ಚಿಕ ರಾಶಿಯವರು, ಈ ವೃಶ್ಚಿಕ ರಾಶಿಯವರು ಏನು ಮಾಡ್ತಾರೆ, ಒಂದು ರೀತಿ ತಮ್ಮ ಈ ಕಷ್ಟ ನಷ್ಟಗಳನ್ನು, ತಮ್ಮ ನೋವನ್ನು ನುಂಗಿಕೊಳ್ತಾರೆ. ಅದನ್ನು ಬೇರೆ ಯಾರಿಗೂ ಹೇಳಲ್ಲ. ತಮ್ಮ ಪಾಲಿನ ಕೆಲಸ ಕಾರ್ಯಗಳನ್ನು ಏಕಾಂಗಿಯಾಗಿ ಕ ಸರಿಯಾದ ಹಾದಿಯಲ್ಲಿ ಮಾಡಿ ಮುಗಿಸ್ತಾರೆ. ಇಲ್ಲಿ ಮುಖ್ಯ ಏನಪ್ಪ ಅಂದರೆ, ಇವರ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ಆದರೆ ಒಂದು ಮುಖ್ಯ ಇವರ ಒಂದು ಆತ್ಮವಿಶ್ವಾಸ ಆತ್ಮವಿಶ್ವಾಸ ಇರುತ್ತೆ, ನಾನು ಗೆದ್ದೇ ಗೆಲ್ಲಬೇಕು ಅನ್ನೋ ಭಾವನೆ ಇರುತ್ತೆ. ಆದ್ದರಿಂದ ತಮ್ಮ ಕೆಲಸ ಕಾರ್ಯದಲ್ಲಿ ಹಿಂದೆ ಬೀಳಲ್ಲ ಅದು. ಆದರೆ ಒಂದು ಮುಖ್ಯವಾದ ವಿಚಾರ ಇವರ ಉದ್ಯೋಗ. ಇವರ ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಯಾವುದೋ ಒಂದು ರೀತಿಯ ಗೊಂದಲಮಯ ವಾತಾವರಣ ಸೃಷ್ಟಿಯಾಗುತ್ತೆ. ಎಲ್ಲ ಇವ್ರು ಅನ್ಕೋತಾರೆ ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಲಭವಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ ಅಂತ. ಆದರೆ ಗೊಂದಗಳ ಗೊಂದಲದ ವಾತಾವರಣ ನಿರ್ಮಿತವಾಗುತ್ತೆ. ಅದನ್ನು ಬಗೆಹರಿಸೋದ್ರಲ್ಲಿ ಇವರು ವಿಫಲರಾಗ್ತಾರೆ. ಹಾಗೆಯೇ ಈ ವಿಚಾರದಲ್ಲಿ ಇವರಿಗೆ ಯಾರಿಂದನೂ ಸಹಾಯ ಸಿಗಲ್ಲ. ಆ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಪದೇ ಪದೇ ಒಂದೇ ಕೆಲಸ ಕಾರ್ಯಗಳನ್ನು ಉದ್ಯೋಗ ಕ್ಷೇತ್ರದಲ್ಲಿ ಮಾಡಬೇಕಾಗತ್ತೆ. ಆದರೆ ಇವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಗೆಲ್ಲಲೇಬೇಕು ಅನ್ನೋ ಭಾವನೆ ಇರುತ್ತೆ. ಆದ್ದರಿಂದ ಗೆಲ್ಲುವವರೆಗೂ ಹೋರಾಟದ ಮನೋಭಾವನೆಯನ್ನು ಇವರು ತೋರಿಸ್ತಾರೆ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ, ಮಕ್ಕಳ ಕೆಲಸ ಅವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯದಲ್ಲಿ ಅಥವಾ ಅವರು ಉದ್ಯೋಗದಲ್ಲಿ ಇದ್ದಲ್ಲಿ ಅನಾವಶ್ಯಕವಾದಂತಹ ತೊಂದರೆಗೆ ಸಿಲುಕಿಕೋತಾರೆ. ಇಲ್ಲಿ ಮುಖ್ಯವಾಗಿ ಬೇರೆಯವರ ಒಂದು ಸಹಾಯ ಇವ್ರಿಗೆ ಬೇಕಾಗುತ್ತೆ, ಅದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಹಣಕಾಸಿನ ವಿಚಾರದಲ್ಲಿ ಬಂದಾಗ ಏನು ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ಆರೋಗ್ಯದ ಬಗ್ಗೆಯೂ ಅಷ್ಟೇ, ಆರೋಗ್ಯದಲ್ಲಿ ಯಾವುದೇ ಒಂದು ಈ ಏರಿಳಿತ ಕಂಡು ಕಂಡು ಬಂದರೂ ಕೂಡ ಇವರ ಮನಸ್ಥಿತಿ ಸರಿಯಾಗಿರುವ ಕಾರಣ ಆರೋಗ್ಯದಲ್ಲಿ ಒಂದು ಸ್ಥಿರತೆಯನ್ನು ಕಾಪಾಡಿಕೊಂಡು ಮುಂದುವರಿತಾರೆ. ಧನುರಾಶಿಯವರು, ಈ ಧನುರಾಶಿಯವರಿಗೆ ಒಂದು ತಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ರೀತಿ ಸಂತೃಪ್ತಿ ಇರುತ್ತೆ. ಇವರಿಗೆ ಇವರ ನೆರೆಹೊರೆಯವರಾಗ್ಬೋದು ಅಥವಾ ಕುಟುಂಬದ ಸದಸ್ಯರಾಗ್ಬೋದು, ಏನಪ್ಪ ಆಗಿರುತ್ತೆ ಅಂದರೆ ಇವರನ್ನೇ ಅವಲಂಬಿಸಿರ್ತಾರೆ. ಅದರಲ್ಲೂ ಮುಖ್ಯವಾಗಿ ಅನಾರೋಗ್ಯದ ಇದ್ದಲ್ಲಿ ಕುಟುಂಬದ ಸದಸ್ಯರಿಗೆ ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಇವರು ತಗೋತಾರೆ. ಏನಾಗುತ್ತೆ, ಇವರು ಬೇರೆಯವ್ರಿಗೋಸ್ಕರ ದುಡಿದು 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 ಕೊನೆಗೆ ಇವರೇ ಮಲಗ್ತಾರೆ. ಇವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುತ್ತೆ. ಆದ್ದರಿಂದ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಸ್ವಾರ್ಥಿಗಳಾಗಿ ಅಂತ ಹೇಳಲ್ಲ, ಆದರೆ ನಿಮ್ಮ ಸ್ವಂತ ಆರೋಗ್ಯದ ಬಗ್ಗೆ ಕನಿಷ್ಠ ಪಕ್ಷ ಸ್ವಲ್ಪ ಗಮನವನ್ನು ತಗೊಂಬೋದು ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇಲ್ಲಿಯವರೆಗೂ ಇದ್ದ ಸ್ವಲ್ಪ ಈ ತೊಂದರೆ ತಾಪತ್ರಯಗಳು ಇವಾಗ ಕಡಿಮೆ ಆಗುತ್ತೆ. ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಆದಾಯ ನಿಮ್ಮದಾಗುತ್ತೆ. ಇಲ್ಲಿ ಏನು ಮಾಡ್ತೀರಿ ನೀವು ಅಂದರೆ, ನಿಮ್ಮ ಕೈಗೆ ಹಣ ಸಿಕ್ಕ ತಕ್ಷಣ ಅದನ್ನು ಖರ್ಚು ಮಾಡ್ತೀರಿ. ಅದನ್ನು ಉಳಿಸುವ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿರಲ್ಲ. ಬುದ್ಧಿವಂತಿಕೆ ಇರುತ್ತೆ, ಏನಪ್ಪ ಅಂದರೆ ಒಂದು ರೀತಿಯ ಆಶಾಭಾವನೆ, ಅಯ್ಯೋ ಇವಾಗ ಖರ್ಚು ಮಾಡೋದೇನಂತ ಮುಂದಿನ ತಿಂಗಳು ಬರುತ್ತೆ ಬಿಡು, ಆಮೇಲೂ ಬರುತ್ತೆ ಬಿಡು, ಈ ರೀತಿ. ಆದ್ದರಿಂದ ಮೊದಲು ಹಣಕಾಸಿನ ವಿಚಾರದಲ್ಲಿ ಯೋಜನೆಯೊಂದನ್ನು ಸಿದ್ಧಪಡಿಸ್ಕೋಬೇಕು ನೀವು. ಅನಾವಶ್ಯಕವಾಗಿ ಯಾವುದೇ ವಿಚಾರದಲ್ಲಿ ಹಣವನ್ನು ತೊಡಗಿಸಬೇಡಿ. ಸ್ವಂತ ವ್ಯಾಪಾರ ವ್ಯವಹಾರದ ವಿಚಾರಕ್ಕೆ ಬಂದಾಗ ಸಾಧಾರಣ ಪ್ರಗತಿ, ಆದರೆ ಪಾಲುಗಾರಿಕೆಯ ವ್ಯವಹಾರ ಇದ್ದರೆ ನಿಮಗೆ ಅನಿರೀಕ್ಷಿತ ಧನಲಾಭ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡುಬರುತ್ತೆ. ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ವಿದೇಶಕ್ಕೆ ತೆರಳುವ ಆಸೆ ಇದ್ದರೆ ಇವಾಗ ಪೂರ್ಣಗೊಳ್ಳುತ್ತೆ, ಪ್ರಯತ್ನ ಪಡಿ. ಮಕರ ರಾಶಿಯವರು ಮಕರ ರಾಶಿಯವರು ತುಂಬ ಒಳ್ಳೆಯ ಮನೋಭಾವನೆಯನ್ನು ಹೊಂದಿರ್ತಾರೆ. ಅವರಿಗೆ ಗುರುತಿರಲಿ ಬಿಡಲಿ, ಪ್ರತಿಯೊಬ್ಬರ ಬಗ್ಗೆ ಪ್ರೀತಿ ವಿಶ್ವಾಸವನ್ನೇ ತೋರಿಸ್ತಾರೆ. ಯಾರನ್ನೂ ದ್ವೇಷ ಮಾಡಲ್ಲ, ಯಾರ ಬಗ್ಗೆಯೂ ಅನಾವಶ್ಯಕವಾಗಿ ಈ ಟೀಕೆಯನ್ನು ಮಾಡಲ್ಲ, ಅಂತಹ ಮನೋಭಾವನೆ ಇರುತ್ತೆ. ಆದರೆ ಏನಪ್ಪ ಅಂದರೆ ಇವರಿಗೆ ಒಂದು ತೊಂದರೆ, ಯಾರಾದರೂ ನಕ್ಕರೆ ಸಾಕು, ಇವರ ಮನಸ್ಸಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಓ ಅವರು ನನ್ನ ನೋಡಿ ನಗ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾದ ವಿಚಾರ, ಇವರು ಸುಲಭವಾಗಿ ಯಾರನ್ನೂ ನಂಬಲ್ಲ, ಪ್ರತಿಯೊಂದನ್ನು ಪ್ರತಿಯೊಬ್ಬರನ್ನೂ ಅನುಮಾನ ದೃಷ್ಟಿಯಿಂದಾನೇ ನೋಡ್ತಾರೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಸಹ ಅತಿ ನಿಧಾನಗತಿಯಲ್ಲಿ ಸಾಗುತ್ತೆ. ಕಾರಣ ಏನಪ್ಪ ಅಂದರೆ, ಬೇರೆಯವರ ಸಹಾಯವಿಲ್ಲದಿರ ಇವರು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ಇವರ ಮಾತಿನ ವಿಚಾರಕ್ಕೆ ಬಂದಾಗ ಮಾತಿನಲ್ಲಿ ಒಂದು ರೀತಿಯ ಗಡಸುತನ ಇರುತ್ತೆ. ಆಗಲೇ ಹೇಳಿದ್ದೀನಿ, ಮನಸ್ಸು ತುಂಬ ಒಳ್ಳೆಯದು. ಅದು ಇವರೇನು ಮಾಡ್ತಾರೆ, ಎಲ್ಲರನ್ನೂ ಟೀಕೆ ಮಾಡ್ತಾರೆ. ಸಣ್ಣ ಪುಟ್ಟ ತಪ್ಪುಗಳನ್ನು ಸಹ ಇವರು ದೊಡ್ಡದಾಗಿ ಮಾಡ್ತಾರೆ, ಅದನ್ನು ದೊಡ್ಡದಾಗಿ ಕಾಣೋ ಥರ ಎಲ್ಲರಿಗೂ ಬಿಂಬಿಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಸಹ ಇವರ ಬಗ್ಗೆ ಬೇರೆಯವರಿಗೆ ಒಂದು ರೀತಿ ಬೇಸರ ಅನ್ನೋದು ಇರುತ್ತೆ. ಇವರಿಂದ ಸಾಧ್ಯವಾದಷ್ಟು ಉದ್ಯೋಗ ಕ್ಷೇತ್ರದಲ್ಲಿ ಎಲ್ಲರೂ ದೂರ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಕಾರಣದಿಂದ ಇವತ್ತಿವರು ಸ್ವಲ್ಪ ಒಂಟಿತನಕ್ಕೆ ಹೊಂದಿಕೊಂಡು ಬಾಳಬೇಕಾಗತ್ತೆ. ಅಂದರೆ ಇವರಿಗೆ ಯಾವುದೇ ರೀತಿಯೂ ಸುತ್ತಮುತ್ತ ಜನ ಮಾತೇ ಆಡಲ್ಲ ಅಂತಲ್ಲ, ವಿಶೇಷವಾದಂತಹ ಪ್ರೀತಿ ವಿಶ್ವಾಸವನ್ನು ತೋರಿಸಲ್ಲ ಯಾರೂ. ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಹಣಕಾಸಿನ ವ್ಯವಹಾರವೊಂದರಲ್ಲಿ ಇವರ ಕಾರಣದಿಂದ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಸಾಧ್ಯವಾದಷ್ಟು ಬೇರೆಯವರ ಮನಸ್ಸಿಗೆ ಬೇಸರ ಬರದಂತೆ ಮಾತಾಡೋದ್ರೆ ನಿಮಗೆ ಇವತ್ತು ಈ ದಿನ ತುಂಬ ಒಳ್ಳೆಯದಾಗುತ್ತೆ. ಉತ್ತಮ ಹಣಕಾಸಿನ ನೆರವು ಸಿಗುತ್ತೆ. ಹಾಗೆಯೇ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಶೀತ ತೊಂದರೆ ನಿಮ್ಮನ್ನು ಕಾಡುವ ಸಾಧ್ಯತೆಗಳಿದೆ. ಕುಂಭರಾಶಿಯಲ್ಲಿ ಜನಿಸಿದವರ ವಿಚಾರಕ್ಕೆ ಬಂದಾಗ ಏನು ಮಾಡ್ತಾರೆ, ತಮ್ಮ ಕೆಲಸ ಕಾರ್ಯಗಳಿಗೆ ಅತಿ ಮುಗ ಮುಖ್ಯವಾದಂಥ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಇಲ್ಲಿ ಈ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಇವರು ಒಪ್ಕೊಂಬಲ್ಲ, ಒಂದೇ ರೀತಿ ನಡ್ಕೊಂಡು ಹೋಗ್ತಾ ಇರಬೇಕು. ಉದಾಹರಣೆಗೆ ಬೆಳಗ್ಗೆ ಕಾಫಿ ಕುಡಿಬೇಕು. ಅಕಸ್ಮಾತ್ ಮನೇಲಿ ಏನಾದ್ರು ಕಾಫಿ ಕುಡಿಯೋ ಮಾಡೋದು ಬಿಟ್ಟು ಟೀ ಮಾಡಿಬಿಟ್ಟಿದ್ರೆ ಅದಕ್ಕೆ ದೊಡ್ಡ ಗಲಭೆಯಿಂದ ಮಾಡ್ತಾರೆ. ಆ ಥರ ಪ್ರತಿದಿನ ಇವರೇನು ಮಾಡ್ತಾರೆ, ಇವರ ಸ್ವಂತ ಈ ವೆಹಿಕಲ್ನಲ್ಲಿ ಹೋಗ್ತಾರೆ ಕೆಲಸಕ್ಕೆ. ಏನಾಗುತ್ತೆ, ಆ ಇವರ ವೆಹಿಕಲ್ ದುರಸ್ತಿಗೆ ಬರುತ್ತೆ, ರಿಪೇರಿಗೆ. ಏನು ಮಾಡ್ತಾರೆ, ಇವರ ಆತ್ಮೀಯರಾಗ್ಬೋದು, ಸೋದರರಾಗ್ಬೋದು, ಇವ್ರನ್ನ ಬಾ ನೀನು ಡ್ರಾಪ್ ಮಾಡ್ತೀನಿ, ಇವರು ಒಪ್ಪಲ್ಲ. ಆ ಥರ ಅವತ್ತೇನು ಮಾಡ್ತಾರೆ, ಸಂಪೂರ್ಣವಾಗಿ ರಜೆ ಪಡೀತಾರೆ. ತಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಅನುಕೂಲವಾಗುವಂತಹ ಎಲ್ಲ ರೀತಿಯ ಅನುಕೂಲತೆಗಳನ್ನು ಇವರೇ ಕಲ್ಪಿಸ್ಕೋತಾರೆ. ಅದು ಇವರಿಗೆ ಮುಖ್ಯವಾಗಿ ಪರೋಪಕಾರದ ಗುಣ ಇರುತ್ತೆ. ಆದರೆ ಇವರ ಮನಸ್ಸನ್ನು ಗೆಲ್ಲಬೇಕು. ಇವರ ಮನಸ್ಸಿಗೆ ಯಾರ ಬಗ್ಗೆನಾದರೂ ಒಂದು ಒಳ್ಳೆಯ ಭಾವನೆ ಬಂದರೆ ಅವರಿಗೆ ಇವರು ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾರೆ. ಅದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಬೇಡ. ಇನ್ನು ಕುಟುಂಬದಲ್ಲಿ ಏನಾದರೂ ಅನ್ಕೋತಾ ಇರಲಿ, ಹೆಂಡತಿ ಹೆಂಡತಿ ಮಕ್ಕಳು ಅಥವಾ ಗಂಡ ಏನು ಬೇಕಾದ್ರೂ ಇವ್ರನ್ನ ಅನ್ಕೋತಾ ಇರಲಿ, ಇವ್ರ ಪಾಡು ಇವರು ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾವ ತನಕ ಹೋಗಲ್ಲ. ಕೊನೆಯಲ್ಲಿ ಯಾಕೆ ನೀನು ಅಂತೆ ನನ್ನಂತಿ ಅಂತಲೂ ಕೇಳೋಲ್ಲ. ಕೊನೆಯಲ್ಲಿ ಏನು ಮಾಡ್ತಾರೆ, ಎಲ್ಲರೂ ಅಂದು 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 ಅವರೇ ಸುಮ್ಮನೆ ಆಗ್ಬಿಡ್ತಾರೆ. ಇದು ಕೇವಲ ಕುಟುಂಬದ ವಿಚಾರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿಯೂ ಅಷ್ಟೇ. ಅವರ ಇವರ ಹಿರಿಯ ಅಧಿಕಾರಿಗಳು ಅಷ್ಟೇ, ಇವರಿಗೆ ಹೇಳುವಷ್ಟು ಹೇಳ್ತಾರೆ, ನೋಡಪ್ಪ ಈ ಮಾಡಬಾರ್ದು, ಆ ಮಾಡೋ ಎಲ್ಲ ಹೇಳ್ತಾರೆ. ಇವ್ರು ಯಾವುದಕ್ಕೂ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಡಲ್ಲ. ಏನು ಮಾಡ್ತಾರೆ, ಸರಿ ನಿನ್ನ ಹಣೆ ಬರ ಏನು ಬೇಕಾದ್ರೂ ಮಾಡ್ಕೊ ಹೋಗು ಅಂತ ಬಿಟ್ಬಿಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಬರಲ್ಲ. ಆರೋಗ್ಯದಲ್ಲಿ ಸಹ ಉತ್ತಮ ಸ್ಥಿರತೆಯನ್ನು ನೀವು ಕಾಣ್ತೀರಿ. ಮೀನರಾಶಿಯಲ್ಲಿ ಹುಟ್ಟಿರೋರು, ಈ ಮೀನರಾಶಿಯಲ್ಲಿ ಹುಟ್ಟಿರೋರು ಇವತ್ತೇನಪ್ಪ ಮಾಡ್ತಾರೆ ಅಂದರೆ ಸ್ವಲ್ಪ ಒಂದು ರೀತಿಯಲ್ಲಿ ಅಟೆನ್ಷನ್ ಸೀಕರ್ಸ್ ಅಂತ ಹೇಳ್ಬೋದು. ಇವಾಗ ಯಾವುದೋ ಒಂದು ದೊಡ್ಡ ಸಮಾರಂಭ ಇರುತ್ತೆ ಅಂತ ಅನ್ಕೋಣ, ಅಥವಾ ಸಂಬಂಧಿಕರ ಮನೆಗೆ ಹೋಗ್ತಾರೆ, ಅಲ್ಲೊಂದಷ್ಟು ಜನ, ಒಂದು ಹತ್ತು ಜನ ಒಂದು ಹದಿನೈದು ಜನ ಇರ್ತಾರೆ ಅಂತ ಅನ್ಕೊಂಬಲ್ಲ. ಇವ್ರು ಏನು ಮಾಡ್ತಾರಪ್ಪ ಅಂದರೆ ಪ್ರತಿಯೊಬ್ಬರ ಗಮನವೂ ಇವ್ರ ಕಡೆ ಬರಬೇಕು, ಆ ರೀತಿ ಅಲ್ಲಿ ವರ್ತನೆಯನ್ನು ಮಾಡ್ತಾರೆ. ಇಲ್ಲಿ ಇವರ ಒಂದು ರೀತಿ ನೀತಿಯಿಂದ ಏನಪ್ಪ ಆಗುತ್ತೆ ಅಂದರೆ ಅವರಿಗೆಲ್ಲರಿಗೂ ಒಂದು ರೀತಿಯ ಬೇಸರ ಆಗುತ್ತೆ. ಆದರೆ ಅದನ್ನು ಅವರು ನೇರವಾಗಿ ಹೇಳ್ಕೊಂಬೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಪ್ಪ ಅಂದರೆ ಇವರ ಸ್ಥಾನ ಮಾನ.
ಇವರು ಉನ್ನತ ಮಟ್ಟದ ಒಂದು ಜೀವನವನ್ನು ನಡೆಸ್ತಾರೆ. ಯಾವುದೇ ಕಾರಣಕ್ಕೂ ಬೇರೆಯವರ ಬಳಿ ಸಾಲವನ್ನು ಮಾಡಲ್ಲ. ಎಷ್ಟಿರುತ್ತೋ ಹಣ ಅಷ್ಟನ್ನು ಖರ್ಚು ಮಾಡ್ತಾರೆ. ಬೇಕಾದ್ರೆ ಉಳಿಸ್ಕೊಳ್ತಾರೋ ಇಲ್ಲೋ ಬೇರೆ ವಿಚಾರ, ಇರೋ ಹಣ ಎಲ್ಲ ಖರ್ಚಾಗ್ಬಿಟ್ಲೆ ಏನೇ ಕಷ್ಟ ಬಂದ್ರೂ ಬೇರೆಯವ್ರ ಹತ್ರ ಹಣವನ್ನು ಪಡೆಯಲ್ಲ. ಈ ಕಾರಣದಿಂದ ಪ್ರತಿಯೊಬ್ಬರ ಕಣ್ಣು ಇವರ ಮೇಲೆ ಇರುತ್ತೆ. ಇವರ ರೀತಿಯನ್ನು ಬೇರೆಯವರು ಅಳವಡಿಸ್ಕೊಂಡು ಹೋಗ್ತಾರೆ, ಆದರೆ ಅವರು ಫೈಲ್ಯೂರ್ ಆಗ್ತಾರೆ. ಆದರೆ ಇವರು ಬೇರೆಯವರ ರೀತಿ ನೀತಿಯನ್ನು ಸುಲಭವಾಗಿ ನಕಲು ಮಾಡ್ತಾರೆ ಅದು. ಆದ್ದರಿಂದ ಇವರು ಈ ಸಮಯ ಸಂದರ್ಭವನ್ನು ಅರಿತುಕೊಂಡು ಆ ಸಮಯ ಸಂದರ್ಭಕ್ಕೆ ಹೊಂದಿಕೊಂಡು ಇವತ್ತಿನ ದಿನವನ್ನು ಕಳೀತಾರೆ. ಆದ ಕಾರಣ ಇವರ ಜೀವನದಲ್ಲಿ ಸಂತೋಷ ನೆಮ್ಮದಿ ಸದಾ ಇರುತ್ತೆ. ಇವ್ರಿಗೆ ಸಂತೋಷ ನೆಮ್ಮದಿ ಇರುತ್ತೆ, ಆದರೆ ಇವರಿರೋ ಕಡೆ ಈ ಗಂಭೀರದ ವಾತಾವರಣ ಉಂಟಾಗುತ್ತೆ. ಎಲ್ಲರಿಗೂ ಒಂದು ರೀತಿ ಅಸಹನೆ ಉಂಟಾಗುತ್ತೆ. ಅದು ಎಲ್ಲರೂ ಇವರನ್ನ ಗೌರವಿಸಬೇಕು ಅನ್ನೋ ಒಂದು ಭಾವನೆ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಅನಿರೀಕ್ಷಿತವಾಗಿ ಇವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆ ಇದೆ. ಅಂದರೆ ಉನ್ನತ ಮಟ್ಟಕ್ಕೆ ತಲುಪ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇದ್ದರೂ ಕೂಡ ಖರ್ಚು ವೆಚ್ಚಗಳು ಸಹ ಅದೇ ಮಾದರಿಯಲ್ಲಿರುತ್ತೆ. ಆದ್ದರಿಂದ ಖರ್ಚು ವೆಚ್ಚಗಳ ಬಗ್ಗೆ ನಿಯಂತ್ರಣ ಇರಲಿ, ಆರೋಗ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ.